ಆರ್ ವಿ ಕೋಚಿಂಗ್ ಸೆಂಟರ್, ಮಸ್ಕಿ ಮತ್ತು ಹಾಲಾಪುರ. ಶ್ರೀ ಅಂಬಿಗರ ಚೌಡಯ್ಯ ಭವನ, ವಾಲ್ಮೀಕಿ ಭವನದ ಹತ್ತಿರ, ಮಸ್ಕಿ. ನವೋದಯ, ಸೈನಿಕ, ಕಿತ್ತೂರು ಸೈನಿಕ, ಆದರ್ಶ, ಆರ್ಎಂಎಸ್ ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಕೇಂದ್ರ. ಕನ್ನಡ ಮತ್ತು ಆಂಗ್ಲ ಮಾಧ್ಯಮ. ಮೂರು, ನಾಲ್ಕನೇ, ಐದನೇ ತರಗತಿಗೆ ಬೇಸಿಗೆ ತರಬೇತಿ ಮತ್ತು ನಿರಂತರ ತರಬೇತಿ ಹಾಗೂ ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಬೇಸಿಗೆ ತರಬೇತಿ. ಆರ್ ವಿ ಟ್ಯಾಲೆಂಟ್ ಅವಾರ್ಡ್ ಮೂರನೇ ಹಾಗೂ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ. ಪರೀಕ್ಷೆ ದಿನಾಂಕ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ರವಿವಾರ. ಸಮಯ ಬೆಳಗ್ಗೆ ಹತ್ತರಿಂದ ಹನ್ನೆರಡು ಗಂಟೆವರೆಗೆ. ಸ್ಥಳ ಅಂಬಿಗರ ಚೌಡಯ್ಯ ಭವನ, ಮಸ್ಕಿ, ವಾಲ್ಮೀಕಿ ಭವನದ ಹಿಂದುಗಡೆ. ನಾಲ್ಕನೇ ತರಗತಿ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಪ್ರಥಮ ಬಂದ ಆರು ವಿದ್ಯಾರ್ಥಿಗಳಿಗೆ ವರ್ಷ ಪೂರ್ತಿ ಉಚಿತ ವಸತಿ ಸಹಿತ ಕೋಚಿಂಗ್ ನೀಡಲಾಗುವುದು. ಆರರಿಂದ ಹನ್ನೆರಡನೇ ಸ್ಥಾನ ಪಡೆದ ವಿದ್ಯಾರ್ಥಿಗಳ ಶುಲ್ಕದಲ್ಲಿ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನ ಇರುತ್ತದೆ. ಹಾಲಾಪುರಿನಲ್ಲಿ ಬೇಸಿಗೆ ಶಿಬಿರ ನರ್ಸರಿಯಿಂದ ಏಳನೇ ತರಗತಿವರೆಗೆ ನಡೆಯುತ್ತದೆ. ಐದು ವರ್ಷಗಳಿಂದ ವಿವಿಧ ಕೋಚಿಂಗ್ ಸೆಂಟರ್ಗಳಲ್ಲಿ ಕಾರ್ಯನಿರ್ವಹಿಸುವ ಅನುಭವಿ ಶಿಕ್ಷಕ ವೃಂದದಿಂದ ಬೋಧನೆ. ನಮ್ಮ ಕೇಂದ್ರದ ವಿಳಾಸ: ಮಸ್ಕಿ ಪಟ್ಟಣದಲ್ಲಿರುವ ವಿಳಾಸ ಶ್ರೀ ಅಂಬಿಗರ ಚೌಡಯ್ಯ ಭವನ, ವಾಲ್ಮೀಕಿ ಭವನ ಹಿಂದುಗಡೆ, ಮಸ್ಕಿ, ಹಾಲಾಪುರ ಗ್ರಾಮದಲ್ಲಿ. ವಿಳಾಸ ಶ್ರೀ ಅರವಿಂದ್ ಘೋಷ್ ಹಿರಿಯ ಪ್ರಾಥಮಿಕ ಶಾಲೆ, ಹಾಲಾಪುರ.